ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರೇ, ವಿಶ್ವಾವಸು ಸಂವತ್ಸರ ಪ್ರಾರಂಭ ಆಗಿದೆ. ವಿಶ್ವಾವಸು ಸಂವತ್ಸರದ ಈ ವರ್ಷ ಯಾವ ರಾಶಿಯವರಿಗೆ ಯಾವ ಫಲ ಇದೆ, ಮೇಷರಾಶಿಯವರಿಗೆ ಏನ್ ಫಲ ಆಗಿದ್ರೆ, ಮೇಷರಾಶಿಯವರು ಯಾವ ತಿಂಗಳಿನಲ್ಲಿ ಯಾವ ಕೆಲಸವನ್ನ ಮಾಡಿದ್ರೆ ಹೆಚ್ಚು ಲಾಭ ಸಿಗಬಹುದು, ಮೇಷರಾಶಿಯವರಿಗೆ ಒಳ್ಳೆಯ ದಿನಗಳಾವುದು ಅನ್ನೋದ್ರ ಬಗ್ಗೆ ತುಂಬಾ ಚಿಂತೆಯನ್ನ ಪಡ್ತಾ ಇದ್ದೀರಿ. ಈ ವರ್ಷ ಹೇಗಿದೆ ಮೇಷರಾಶಿಯವರಿಗೆ ಅಂತ ಕೇಳೋಕ್ ಹೋದ್ರೆ, ಮೇಷರಾಶಿಯವರಿಗೆ ಸಾಡೆ ಸಾತಿ ಇದ್ರೂ ಕೂಡ ಒಂದಿಷ್ಟು ಒಳ್ಳೆಯ ಫಲಗಳಿದೆ. ಮೇಷರಾಶಿಯವರಿಗೆ ಒಂದು ಎರಡು ತಿಂಗಳ ಕಾಲ ಅತ್ಯಂತ ಸುಂದರವಾದ ಸಮಯ ಇದೆ. ಅದು ಯಾವುದು ಅಂತ ತಿಳ್ಕೋಬೇಕು ಅಂತಾದ್ರೆ ಈ ವಿಡಿಯೋವನ್ನ ನೀವು ಎಲ್ಲೂ ಸ್ಕಿಪ್ ಮಾಡಬಾರ್ದು. ಪೂರ್ಣ ವಿಡಿಯೋ ನೋಡಿದ್ರೆ ಆ ಹಿಂಟನ್ನು ನಾನು ನಿಮ್ಗೆ ಕೊಡ್ತೇನೆ. ವೀಕ್ಷಕರೇ, ಮೇಷರಾಶಿಯವರು ಈ ವರ್ಷ ಅತ್ಯಂತ ಸುಭಿಕ್ಷವಾಗಿರಬೇಕು ಅಂತಾದ್ರೆ ದೇವತಾ ಧ್ಯಾನಗಳನ್ನ, ಜಪಗಳನ್ನ, ತಪಗಳನ್ನ ಮಾಡ್ತಾ ಇದ್ರೆ ಅವರಿಗೆ ಖಂಡಿತವಾಗಿ ಒಳ್ಳೇದಾಗ್ತದೆ. ಇನ್ನು ಆಧ್ಯಾತ್ಮಿಕ ವಿಷಯದಲ್ಲಿ ಯಾರಿಗೆ ಆಸಕ್ತಿ ಇದೆಯೋ ಅವರಿಗೆ ಖಂಡಿತವಾಗಿ ಈ ವರ್ಷ ಅತ್ಯಂತ ಉನ್ನತಿ ಇದೆ. ವೀಕ್ಷಕರೇ, ಮೇಷರಾಶಿಯವರು ತೀರ್ಥಕ್ಷೇತ್ರದ ಸಂದರ್ಶನ ಮಾಡುವುದಕ್ಕೋಸ್ಕರವಾಗಿಯೋ, ವಿವಾಹವನ್ನ ಮಾಡುವುದಕ್ಕೋಗಿಯೋ, ಅಥವಾ ಮನೆಯಲ್ಲಿ ಶುಭ ಕಾರ್ಯಗಳನ್ನ ಮಾಡುವುದಕ್ಕಾಗಿಯೋ, ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡುವುದಕ್ಕಾಗಿಯೋ, ಅಥವಾ ವಿದ್ಯಾರ್ಥಿಗಳಿಗಾಗಿಯೋ, ಅಥವಾ ಮನೆ, ಸೈಟು, ಅಲಂಕಾರಿಕ ಸಾಮಗ್ರಿಗಳನ್ನು ತೆಗೆದುಕೊಳ್ಳುವುದಕ್ಕೋಸ್ಕರವಾಗಿಯೋ ತುಂಬಾ ಹಣವನ್ನ ವ್ಯಯಿಸ್ತೀರಿ. ಆ ಹಣವನ್ನ ವ್ಯಯಿಸುವಾಗ ತುಂಬಾ ಎಚ್ಚರಿಕೆಯಿಂದ ಇದ್ರೆ ಖಂಡಿತವಾಗಿ ಮೇಷರಾಶಿಯವರಿಗೆ ಈ ವರ್ಷ ಒಳ್ಳೆಯ ಫಲ ಇದೆ. ಇನ್ನು ಉದ್ಯೋಗದಲ್ಲಿ ಬಡ್ತಿಯನ್ನ ತೆಗೆದುಕೊಳ್ಳುವಂತಹ ಯೋಗ ಇದೆ. ಉದ್ಯೋಗದ ಒತ್ತಡಗಳು ಜಾಸ್ತಿ ಆಗುವಂತಹ ಸಂಭವವಿದೆ. ಉದ್ಯೋಗಗಳಲ್ಲಿ ಅತ್ಯಂತ ಜವಾಬ್ದಾರಿಯುತವಾದ ಸ್ಥಾನಕ್ಕೆ ಹೋಗುವಂತಹ ಯೋಗವಿದೆ. ಇದೆಲ್ಲದರಿಂದ ಸುಸ್ತಾಗಬಹುದು, ಬಳಲಿಕೆ ಆಗಬಹುದು, ಅಥವಾ ಕಾಲು ನೋವುಗಳು ಕೂಡ ಪ್ರಾರಂಭವಾಗಬಹುದು. ಆದ್ರಿಂದ ಮೇಷರಾಶಿಯವರು ಕೆಲಸದ ವಿಚಾರದಲ್ಲಿ ಅತ್ಯಂತ ಸೂಕ್ಷ್ಮತೆ ಇರಬೇಕಾಗುತ್ತೆ. ಹಾಗೆ ತಾಯಿಯ ಆರೋಗ್ಯದಲ್ಲಿ ತುಂಬಾ ಏರುಪೇರಾಗುವಂತಹ ಸಾಧ್ಯತೆ, ಕಿರಿಕಿರಿಯನ್ನು ಅನುಭವಿಸುವಂತಹ ಸಾಧ್ಯತೆ ಇರ್ತದೆ. ಮೇಷರಾಶಿಯವರು ತಮ್ಮ ಕುಟುಂಬದ ಸದಸ್ಯರೊಂದಿಗೆ ತುಂಬಾ ವೈಮನಸ್ಸನ್ನ ಮಾಡಿಕೊಳ್ಳುವಂತಹ ಲಕ್ಷಣಗಳಿರ್ತವೆ. ಆದ್ದರಿಂದ ಮಾತನಾಡುವಾಗ ತುಂಬಾ ಎಚ್ಚರಿಕೆಯಿಂದ ಮಾತನಾಡುವಂತಹದ್ದು ರೂಢಿ ಮಾಡಿಕೊಂಡ್ರೆ ಮೇಷರಾಶಿಯವರಿಗೆ ಈ ವರ್ಷ ತುಂಬಾ ಒಳಿತು ಉಂಟಾಗಲಿಕ್ಕೆ ಸಾಧ್ಯತೆ ಇದೆ. ಮೇಷರಾಶಿಯವರಿಗೆ ಮಾಮೂಲಾಗಿ ಸಾಡೆ ಸಾತ್ ಇರೋದ್ರಿಂದ ಸ್ವಲ್ಪ ಕಷ್ಟದಾಯಕವಾಗಿರ್ತಕ್ಕಂತಹ ಜೀವನವನ್ನು ಅನುಭವಿಸಬೇಕಾಗಬಹುದು. ಆದ್ರಿಂದ ಎಚ್ಚರಿಕೆಯಿಂದ ಎಲ್ಲ ಕರ್ಮ ಧರ್ಮಗಳನ್ನು ಅನುಸರಿಸಿದರೆ ಯಾವುದೇ ರೀತಿಯ ತೊಂದರೆ ಆಗಲಿಕ್ಕಿಲ್ಲ. ಮೇಷರಾಶಿಯವರಿಗೆ ವಿಶೇಷವಾಗಿ ಉದ್ಯೋಗಸ್ಥರು ವಿದೇಶಕ್ಕೆ ಹೋಗುವಂತಹ ಯೋಗ ಇದೆ. ಅವರು ವಿದೇಶಕ್ಕೆ ಹೋಗಲಿಕ್ಕೆ ದೀರ್ಘಕಾಲದಲ್ಲಿ ವಿದೇಶದಲ್ಲಿ ಉಳಿಲಿಕ್ಕೆ ಅವಕಾಶ ಇದೆ. ವಿದ್ಯಾರ್ಥಿಗಳು ಕೂಡ ಉನ್ನತ ಶಿಕ್ಷಣಕ್ಕೋಸ್ಕರವಾಗಿ ವಿದೇಶಕ್ಕೋ ಬೇರೆ ರಾಜ್ಯಗಳಿಗೋ ಹೋಗುವಂತಹ ಯೋಗ ಇದೆ. ವೀಕ್ಷಕರೇ, ಈ ಮೇಷರಾಶಿಯವರಿಗೆ ನಾನು ಮೊದಲೇ ಹೇಳಿದ್ದೆ ಎರಡು ತಿಂಗಳು ಸುಸಮಯ ಅಂತ. ಅದು ಯಾವ ತಿಂಗಳು ಅಂತ ಕೇಳಿದ್ರೆ, ಈ ಗುರು ಮೇ ಹತ್ತೊಂಬತ್ತು ಮೇ ಹದಿನೆಂಟರವರೆಗೆ ಯಾವ ರಾಶಿಯಲ್ಲಿದ್ದಾನೋ, ವೃಷಭ ರಾಶಿಯಲ್ಲಿ ದ್ವಿತೀಯ ಸ್ಥಾನದಲ್ಲಿ ಇರುವಂತಹ ಸಂದರ್ಭದಲ್ಲಿ ನೀವು ಮಾಡುವಂತಹ ಎಲ್ಲ ಕೆಲಸಗಳು ಕೂಡ ಒಳಿತನ್ನ ಉಂಟಾಗ್ತದೆ. ಅವನು ಮಿಥುನ ರಾಶಿಗೆ ಹೋಗುವುದರೊಳಗಾಗಿ ನೀವು ಯಾವ್ಯಾವ ಒಳ್ಳೆ ಕೆಲಸವನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ರೋ ಆ ಎಲ್ಲ ಒಳ್ಳೆ ಕೆಲಸಗಳನ್ನು ಕೂಡ ಮಾಡಬಹುದು. ವೀಕ್ಷಕರೇ, ಮೇಷರಾಶಿಯವರು ಯಾವ ಜಪವನ್ನು ಮಾಡಿದ್ರೆ ಒಳ್ಳೆಯದು ಅಂತ ನೋಡೋದಕ್ಕೆ ಹೋದ್ರೆ, ಮೇಷರಾಶಿಯವರು ಮೇಷರಾಶಿಗೆ ಅಧಿಪತಿ ಕುಜ ಆಗಿರೋದ್ರಿಂದ ಸುಬ್ರಹ್ಮಣ್ಯ ಜಪ ತುಂಬಾ ಒಳಿತನ್ನ ಉಂಟು ಮಾಡ್ತದೆ. ನಿಮಗೆ ಆಗುವಂತಹ ಸಂದರ್ಭದಲ್ಲಿ ಯಾವುದಾದರೂ ಒಂದು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಕುಳಿತುಕೊಳ್ಳೋದು, ಕುಳಿತುಕೊಂಡು ಓಂ ವಂ ವಚದ್ಭುವೇ ನಮಃ ಅನ್ನೋ ಜಪವನ್ನ ತುಂಬಾ ಸಲ ಪಠನವನ್ನ ಮಾಡ್ತಾ ಬಂದ್ರೆ ನಿಮ್ಮ ರಾಶಿಗಿರುವಂತಹ ದೋಷ ಖಂಡಿತವಾಗಿ ನಿವಾರಣೆ ಆಗ್ತದೆ. ಇನ್ನೂ ಒಂದು ಸೂಕ್ತ ಪರಿಹಾರ ಏನು ಅಂತ ನೋಡೋದಕ್ಕೆ ಹೋದ್ರೆ, ಗಣಪತಿಯ ದೇವಸ್ಥಾನದಲ್ಲಿ ಪ್ರತಿ ಮಂಗಳವಾರ ಒಂದು ಹಿಡಿ ಕಡಲೆಯನ್ನ ಜೊತೆಗೆ ಇಪ್ಪತ್ತೊಂದು ದೂರ್ವೆ ಅಥವಾ ಗರಿಕೆ ಅನ್ನ ನೀವು ಇಟ್ಟು ಗಣಪತಿಗೆ ನೀಡ್ತಾ ಬಂದ್ರೆ ನಿಮ್ಮ ಎಲ್ಲ ರೀತಿಯಾಗಿರ್ತಕ್ಕಂತಹ ದೋಷಗಳು ಕೂಡ ಪರಿಹಾರ ಆಗಲಿಕ್ಕೆ ಸಾಧ್ಯ. ಇನ್ನು ವಿಶೇಷವಾಗಿ ಶನೇಶ್ವರ ಸಾಡೆ ಸಾತಿನಲ್ಲಿ ಇರೋದ್ರಿಂದ ನೀವು ಶನೇಶ್ವರ ಸಾಡೆ ಸಾತಿಗೋಸ್ಕರವಾಗಿ ಶನೇಶ್ವರನ ಆರಾಧನೆಯನ್ನ ಮಾಡೋದು ತುಂಬಾ ಒಳ್ಳೆಯದು. ಅಥವಾ ಆಂಜನೇಯನ ಜಪವನ್ನು, ಆಂಜನೇಯನ ಮೂಲ ಮಂತ್ರಗಳನ್ನು ಪಠನ ಮಾಡಿದ್ರೆ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗ್ತದೆ. ಆಂಜನೇಯ ಜಪ ಯಾವುದು ಅನ್ನೋದನ್ನ ನಾನು ಸೂಕ್ತವಾಗಿ ಹೇಳಿಕೊಡ್ತೇನೆ. ಎಲ್ಲಾದ್ರೂ ಬರೆದಿಟ್ಕೊಂಡು ಅದನ್ನ ಪಠನ ಮಾಡಿ. ಯಾವುದೇ ಕೆಲಸವನ್ನ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ರೆ ಆ ಕೆಲಸಕ್ಕೂ ಮುನ್ನ ಈ ಜಪವನ್ನ ಮಾಡ್ಕೊಳ್ಳಿ.
ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಈ ಜಪವನ್ನ ದಿನಾಲೂ ಇಪ್ಪತ್ತೆಂಟು ಜಪವನ್ನ ಮಾಡಿಕೊಂಡು ನೀವು ಕೆಲಸಕ್ಕೆ ಹೋದ್ರೆ ಖಂಡಿತವಾಗಿ ನಿಮಗೆ ಒಳ್ಳೆಯ ಫಲ ಈ ಶನೇಶ್ವರನ ಅವಧಿಯಲ್ಲಿ ಈ ಒಂದು ಮೇಷರಾಶಿಯವರಿಗಿದೆ. ಮೇಷರಾಶಿಯವರು ಇವೆಲ್ಲವನ್ನ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗಿ ಮೇಷರಾಶಿಯವರಿಗೆ ಈ ವರ್ಷ ಶುಭದಾಯಕ ಫಲಗಳೇ ಹೆಚ್ಚಿದೆ. ನೀವು ಶುಭದಾಯಕ ಫಲಗಳನ್ನ ಪಡಿಬೇಕು ಅಂತಾದ್ರೆ ಈ ಎಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡಿ. ಆವಾಗ ನಿಮಗೆ ಖಂಡಿತವಾಗಿ ಒಳಿತುಂಟಾಗ್ತದೆ. ಮೇಷರಾಶಿಯವರಿಗೆ ಈ ವಿಶ್ವಾವಸು ಸಂವತ್ಸರ ತುಂಬಾ ಒಳಿತನ್ನ ಉಂಟು ಮಾಡಲಿ ಅಂತೇಳಿ ನಾನು ಕೂಡ ಬಯಸ್ತೇನೆ. ಧನ್ಯವಾದಗಳು ವೀಕ್ಷಕರೇ.